ಇದು ಒಂದು ಈ ಒಂದು ಮರಕ್ಕೆ ಎಷ್ಟು ಸರ್?
ಈ ಗಿಡಕ್ಕೆ ನಾಲ್ಕುನೂರು ರೂಪಾಯಿ
ನಾಲ್ಕುನೂರು ರೂಪಾಯಿ ಕೊಟ್ಟೆ ಸರ್, ತೊಗೊಂಡು ಹೋದೆ.
ಸರ್.
ನೀವು ಹೇಳ್ದಂಗೆ ನಾಲ್ಕು ವರ್ಷನೂ ಕಾಯ್ತೀನಿ.
ಹಾಂ,
ನಾಲ್ಕು ವರ್ಷ ಕಾದ್ಮೇಲೆ ನನಗೇನು ಬರ್ತದೆ ಅದನ್ನ ಹೇಳ್ರಿ ನೀವು.
ಒಂದು ಕೆ ಜಿ ನಟ್ಟಿಗೆ ಮಾರ್ಕೆಟ್ ವ್ಯಾಲ್ಯೂ ಇವಾಗ ನಾಲ್ಕು ಸಾವಿರ ರೂಪಾಯಿ ಇದ್ರು ರೈತನಿಗೆ ಒಂದು ಸಾವಿರ ರೂಪಾಯಿ ಸಿಕ್ಕಿದ್ರು ಲಾಭನೇ. ಒಂದು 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 ಕೆ ಜಿ ನಟ್ಟಿಗೆ ಡ್ರೈ ಫ್ರೂಟ್ ನಾಲ್ಕು ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಇದೆ.
ಇದು ನಾಲ್ಕು ಸಾವಿರ ಇದೆಯಾ?
ಒಂದು ಎಕರೆಗೆ ಇನ್ನೂರು ಮರ ಹಾಕಬಹುದು.
ಹಾಂ
ಇಪ್ಪತ್ತು ಲಕ್ಷ ಆದಾಯ ಬರುತ್ತೆ ಒಂದು ಎಕರೆಯಲ್ಲಿ. ತೋಟಾಗಿ ಮಾಡಿದ್ರೆ ಇಪ್ಪತ್ತು ಲಕ್ಷ ತನಕ ಆದಾಯ ಪಡ್ಕೊಳ್ಳಬಹುದು ಚೆನ್ನಾಗಿ ಬಂದ್ರೆ.
ಹಾಂ ಪಡ್ಕೊಳ್ಬಹುದು. ಹಾಂ
ಅದಕ್ಕೆ ತಾವು ತಾಳ್ಮೆಯಲ್ಲಿ ಸ್ವಲ್ಪ ಕಾಯಿರಿ, ಒಂದು ಹತ್ತು ಇಪ್ಪತ್ತು ಗಿಡ ಹಾಕಿ ನೋಡಿ, ಚೆನ್ನಾಗಿ ಬಂದ್ರೆ ಮತ್ತೆ ಮುಂದಕ್ಕೆ ಹಾಕಿ.
ಹಾಂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ನಿಮಗೆ ಒಂದು ಗಿಡದ ಕತೆ ಹೇಳ್ತೀನಿ. ಆ ಗಿಡ ಬಂದಿದ್ದು ಎಲ್ಲಿಂದ ಅಂತ ಹೇಳಿದರೆ ಆಸ್ಟ್ರೇಲಿಯಾದಿಂದ ಬಂದಿದೆ. ಅದರ ಹೆಸರು ಮೆಕ್ಕೋಡೋಮಿ ಅಂತ. ನೀವು ಅದ್ರ ರೇಟ್ ಕೇಳಿದರೆ ಭಯ ಬಿದ್ದುಬಿಡ್ತೀರಿ, ಏನಪ್ಪ ಅಂತೇಳಿ. ನಾನಂತೂ ಇವು ಗೋಡಂಬಿ, ದ್ರಾಕ್ಷಿ ಅವು ಇವು ಕಾಸ್ಟ್ಲಿ ಅಂತ ಹೇಳಿದ್ದೆ. ಒಂದು ಸಾವಿರ ರೂಪಾಯಿ ಅಂತಾರೆ, ಅವಕ್ಕೆ ಒಂಬೈನೂರು ಅಂತಾರೆ. ಇದು ಹೆಂಗಂತ ಹೇಳಿದ್ರೆ ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಅಂತೆ. ಇದನ್ನ ರೈತರು ಇಲ್ಲಿ ಬೆಳಿಬಹುದು ಅಂತ ಹೇಳ್ತಾರೆ. ಹಾಗಾಗಿ ನಾನೀಗ ಬಂದಿರೋ ಜಾಗ ಜಾಕ್ ಅನಿಲ್ ರವರ ನಿನ್ನೆಕಲ್ ಫಾರ್ಮಿಗೆ ಬಂದಿದ್ದೀನಿ. ಅವ್ರ ಹಲಸಿನ ಹಣ್ಣದ್ದು ಎಪಿಸೋಡ್ಗಳಂತೂ ನೀವು ನೋಡಿದ್ದೀರಿ. ಎಲ್ಲ ಥರದ ಹಲಸಿನ ಹಣ್ಣುಗಳಂತೂ ಮತ್ತು ಗಿಡಗಳು ಎಲ್ಲ ಸಿಗುತ್ತೆ ಅಂತ ಗೊತ್ತು. ಈಗ ನನಗೆ ಕುತೂಹಲ, ಇವರಲ್ಲಿ ಇದು ಇದೆ ಅಂತ ಗೊತ್ತಾಯ್ತು. ಬನ್ನಿ ಅದ್ರ ವಿವರ ಎಲ್ಲ ಅವ್ರನ್ನೇ ಕೇಳೋಣ. ಜಾಕ್ ಅನಿಲ್ ಅವ್ರು ಇಲ್ಲಿ ಏನೋ ಮಾಡ್ತಾನೆ ಇದ್ದಾರೆ. ಏನ್ ಸರ್ ಇದು ಹೊಸದೇನೋ ತಂದಿಟ್ಟಿದ್ದೀರಲ್ಲಪ್ಪ ನಮಗೆ? ಯಾವ ಗಿಡ ಅಂತಾರೆ, ಏನಂತಾರೆ ಸರ್ ಇದಕ್ಕೆ?
ಸರ್, ಬೇಳಲ್ಲಿ ದುಬಾರಿ ನಟ್, ಎಡಿಬಲ್ ನಟ್ ಮೆಕಡೋಮಿಯಾ ಇದು ಒಂದು ಇದೆ.
ಈ ದುಬಾರಿ ಅಂದ್ರೆ ಇದೆ ಈಗ. ಹಾ ಓಕೆ.
ಈ ಗಿಡ ನಮಗೆ ಅಷ್ಟು ಸುಲಭದಲ್ಲಿ ನಮಗೆ ಸಿಕ್ಕಲ್ಲ.
ಹಾ ಸಿಗಲ್ಲ
ಇದು ಆಸ್ಟ್ರೇಲಿಯಾದಿಂದ ಕೇರಳಕ್ಕೆ ಇಂಪೋರ್ಟ್ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದಿರುವಂತ ಗಿಡ ಇದು ಆಸ್ಟ್ರೇಲಿಯಾದಿಂದ.
ಆಸ್ಟ್ರೇಲಿಯಾದಿಂದ. ಓಕೆ. ಹಾ
ಈಗ ನೋಡಿದ್ರಲ್ಲಿ ಅರ್ಧಕ್ಕೆ ಅರ್ಧ ಎಲ್ಲ ಎಲ್ಲ ಬರ್ತಾ ಉಂಟಷ್ಟೇ.
ಹ್ಞೂ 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 ಮಣ್ಣೇ ಇರಲ್ಲ.
ಇದು ನಾವು ಫಸ್ಟ್ ತರುವಾಗ ಏನು ಮಣ್ಣಿರಲ್ಲ, ಅದು ಮಣ್ಣಿರಲ್ಲ.
ಹಾಂ
ಅದು ಅಲ್ಲಿಂದ ನಮ್ಮ ಕೊಕ್ಕೋ ಪಿಟ್ಟಿನಲ್ಲಿ ಆ ಥರ ಒಂದು ಇನ್ನೊಂದು ಮೀಡಿಯಲ್ಲಿ ಬಂದಿರುತ್ತೆ.
ಹಾಂ ಓಕೆ.
ಇದು ಈಗ ನಮ್ಮ ವಾತಾವರಣಕ್ಕೆ ಬೆಳೆಸಿ ಇನ್ನು ಇದನ್ನ ಬಿಸಿಲಿಗೆ ಇಟ್ಟು ಹಾರ್ಡನಿಂಗ್ ಆದ ಮೇಲೆ ಮಾರಬೇಕು. ಅಲ್ಲಿಂದ ಬರ್ಲಿಕ್ಕೆ ಸುಮಾರು ಒಂದು ಇಪ್ಪತ್ತು ದಿನ ಮೇಲೆ ತಗೊಳ್ಳುವ ಟೈಮ್ ಕಾರಣ ನೀರು ಬೇಡ. ನೋಡಿ ಎಲೆಗಳೆಲ್ಲ ಒಂಥರ ಅಲ್ಲ, ಎಲೆಗಳು ಹಂಗೇನೆ ಅದ್ರದ್ದು.
ಏ ಒಣಗ್ತಾ ಇದೆಯಲ್ರಿ? ಹಾಂ ಹೌದಾ?
ಹಾ, ಆದ್ರೂ ಗಿಡಗಳು ಹಾರ್ಡ್.
ಹಾರ್ಡ್. ಹಾಂ ಹಾಂ
ಈಗ ನಮ್ಮ ಈ ವೆದರಿಗೆ ಇದನ್ನು ಪ್ಲಾ ಪ್ಲಾಂಟಿಂಗ್ಗೆ ರೆಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ.
ಹಾಂ ಹಾಂ ರೆಡಿ ಆಗ್ತಾ ಇದೆ. ಎಷ್ಟು ತಿಂಗಳ ಮರ ಇದು?
ಇದು ಬೀಜ ಹಾಕಿ ಒಂದು ವರ್ಷದ ಗಿಡ, ಆದ್ರೆ ನಮ್ಮಲ್ಲಿ ಬಂದು ಈಗ ಮೂರು ತಿಂಗಳಾದಷ್ಟೇ
ಹಾಂ, ಅಂದ್ರೆ ಒಂದು ವರ್ಷ ಮೂರು ತಿಂಗಳದ್ದು ಇದು ಅವಧಿ.
ಅಲ್ಲ, ಟೋಟಲ್ ಒಂದು ವರ್ಷ ಗಿಡ.
ಓಕೆ. ಹಾಂ ಹಾಂ.
ಹಾಗೆ
ಇದು ಏನು ಗೋಡಂಬಿ ಥರ ಇರುತ್ತಾ, ಏನಿರುತ್ತೆ ಸರ್ ಇದು?
ಗೋಡಂಬಿ ಕೆಜಿಗೆ ಒಂದು ಸಾವಿರ ರೂಪಾಯಿ ಇರೋದಷ್ಟೇ.
ಹಾಂ,
ಅದು ಕೂಡ ನಮ್ಮ ಕಡೆ ಎಲ್ಲ ಕಡೆ ಬರುತ್ತೆ. ಇದು ನಾಲ್ಕು ಸಾವಿರ ರೂಪಾಯಿ ಜಾಸ್ತಿ ಇದೆ ಇದಕ್ಕೆ, ಒಳ್ಳೆ ಫಸ್ಟ್ ಕ್ವಾಲಿಟಿಗೆ.
ನಾಲ್ಕು ಸಾವಿರ ರೂಪಾಯಿ ಕೆ ಜಿ ಮಾರಾಟ ಆಗುತ್ತೆ ಇದು.
ಆ ಏನಕ್ಕೆ ಮಾರಾಟ ಮಾಡಿದ್ರೆ ಅಷ್ಟೊಂದು ಊರ್ ಜಗತ್ತಲ್ಲಿ ಎಲ್ಲ ಕಡೆ ಬೆಳೆಯಲ್ಲ.
ಹ್ಞೂ
ನಮ್ಮ ಕರ್ನಾಟಕದ ಬಯಲುಸೀಮೆ ಮತ್ತು ಅರಮಲೆನಾಡು ಮಲೆನಾಡುಗಳಲ್ಲಿ ಬಹಳ ಚೆನ್ನಾಗಿ ಬೆಳೀತದೆ.
ಹ್ಮ್ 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 ಹ್ಮ್
ಅದರಿಂದಾಗಿ ನಮ್ಮ ಕೇರಳದಲ್ಲಿ ಆದ್ರೂ ಕೂಡ ಬರಲ್ಲ.
ಹ್ಮ್
ಈ ಕಡೆ ವೆಸ್ಟರ್ನ್ ಘಾಟ್ನ ಕೆಳಗಡೆ ಬರುವುದಿಲ್ಲ, ತಮಿಳುನಾಡಲ್ಲಿ ಬರುತ್ತೆ, ಆಂಧ್ರಲ್ಲೂ ಬರುತ್ತೆ, ಬಯಲುಸೀಮೆಯಲ್ಲಿ ಎಲ್ಲ ಕಡೆ ಬರುತ್ತೆ.
ಹ್ಮ್ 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 ಹೌದಾ?
ಆ ಇದು ಒಂದು ವೇಳೆ ಬೆಳಿಲಿಕ್ಕೆ ಶುರು ಮಾಡಿ ಇದ್ರದ ಹಣ್ಣು ಒಂದು ವೇಳೆ ಎಲ್ಲರೂ ಬೆಳೆಸಲಿಕ್ಕೆ ಶುರು ಮಾಡಿ ಇದ್ರ ನೆಟ್ಟು ಬರ್ಲಿಕ್ಕೆ ಶುರು ಆದ್ರೆ ನಮ್ಮ ರೈತರ ಆರ್ಥಿಕ ಇನ್ಕಮ್ ಬಹಳ ಜಾಸ್ತಿ ಆಗ್ತದೆ.
ಹ್ಮ್ ಹೌದಾ? ಇದು
ಆದ್ರೆ ಸ್ವಲ್ಪ ಇಂಟ್ರೆಸ್ಟ್ ಅಲ್ಲಿ ಮಾಡಬೇಕು. ಹೊಸ ತಳಿ ಅಲ್ವಾ, ಎಲ್ಲರೂ ರಪ್ಪ ಅದನ್ನ ಅಕ್ಸೆಪ್ಟ್ ಮಾಡಲ್ಲ.
ಹಾ ಹಾ
ನಾವು ನರ್ಸರಿ ಅವರು ಎಲ್ಲ ತಳಿಗಳು ತರ್ತೇವೆ.
ಹಾ
ನಮಗೆ ಒಂದು ಕಾಂಟ್ಯಾಕ್ಟ್ ಇತ್ತು ಇಂಪೋರ್ಟ್ ಮಾಡೋ ನರ್ಸರಿ ಅವರೊಟ್ಟಿಗೆ, ಅವರೊಟ್ಟಿಗೆ ಮಾತಾಡಿ ನಾವು ಇದನ್ನ ಒಂದು ಏಳೆಂಟು ಸಾವಿರ ಗಿಡ ಮೊನ್ನೆ ತರಿಸಿದ್ದೇವೆ.
ಎಂಟು ಸಾವಿರ ಗಿಡ.
ಎಂಟು ಸಾವಿರ ಗಿಡ.
ಈಗ ಆಲ್ರೆಡಿ ಜನ ಇದನ್ನ ತಗೊಂಡೋಗಿ ನೆಟ್ಟು ಆ ಥರದ್ದೇನೋ ಪ್ರಯೋಗಗಳು ನಡೆದಿದೆಯಾ?
ಈಗ ಕೆಲವರು ಸಾಹಸವಾಗಿ ಬೇರೆ ಬೇರೆ ತಳಿಗಳನ್ನ ತಂದು ನಡುವ ಕೆಲವು ರೈತರೆಲ್ಲ ಇದ್ರು.
ಹ್ಮ್
ಅವರೆಲ್ಲ ಇದನ್ನ ನಟ್ಟು ಈಗ ಚಿಕ್ಕಮಗಳೂರು ಏರಿಯಲ್ಲಿ, ಶಿವಮೊಗ್ಗದಲ್ಲಿ ಕೆಲವು ಕಡೆ ಎಲ್ಲ ಆಲ್ರೆಡಿ ಕಾಯಿ ಬರ್ತಾ ಇದೆ, ಇದರದ್ದು ಕಾಯಿ ಬರ್ತಾ ಇದೆ.
ಹ್ಮ್ ಕಾಯಿ ಬರ್ತಾ ಇದೆ,
ಹಾಗೆ ಎಲ್ಲ ಇದಕ್ಕೆ ಇಷ್ಟೊಂದು ಪ್ರಚಾರ ಸಿಕ್ಕಿದೆ. ನಮಗೆ ಸಹ ಗೊತ್ತಾದ ತುಂಬಾ ವರ್ಷ ಹಳೆತನ ಇದರಲ್ಲಿ ಅನುಭವ ಇಲ್ಲ.
ಓಕೆ.
ಒಂದು ಮೂರು ನಾಲ್ಕು ವರ್ಷದಿಂದ ಮೆಕಡೋಮೆ ಮೆಕಡೋಮೆ ಅಂತೆಲ್ಲ ಹೇಳ್ತಾ ಇದ್ರು, ನಮ್ಮ ಗಿಡ ಕೇಳ್ತಾ ಇದ್ರು. ಹಾಗೆ ನಮಗೆ ಸೋರ್ಸ್ ಇದ್ದ ಕಾರಣ ನಾವು ಕಾಂಟ್ಯಾಕ್ಟ್ ಮಾಡೋಕೆ ಗಿಡ ತರಿಸಲಿಕ್ಕೆ ಪ್ರಯತ್ನ ಪಟ್ಟೆ.
ಹ್ಮ್
ಅದು ಸಕ್ಸಸ್ ಆಗಿ ಬಂದಿದೆ.
ಹ್ಮ್ ಹ್ಮ್
ಆದ್ರೆ ಸ್ವಲ್ಪ ಗಿಡ ಡ್ಯಾಮೇಜ್ ಆಗಿದೆ ನಮಗೆ.
ಹ್ಮ್
ಎಲೆ ಎಲ್ಲ ಒಂದು ಸುಮಾರು ಒಂದು ಇಪ್ಪತ್ತು ದಿನ ಮೇಲೆ ಇದು ಗಾಳಿ ಬೆಳಕಿಲ್ಲದೆ ಬಂದ ಗಿಡ ಆದ ಕಾರಣ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಹ್ಮ್ ಹ್ಮ್
ಆದ್ರೂ ಒಂದು ಏಯ್ಟಿ ಪರ್ಸೆಂಟೇಜ್ ಎಲ್ಲ ರಿಕವರಿ ಆಗಿದೆ.
ಈಗ ಹಂಗಾದ್ರೆ ಬಂದ್ರೆ ಇದು ಸಿಗುತ್ತೆ ನಿಮ್ಗೆ?
ಸಿಗುತ್ತೆ ಸಿಗುತ್ತೆ. ಇದನ್ನು ನಾವು ಇಲ್ಲಿಂದ ಇನ್ನು ಬಿಸಿಲಿಗೆ ಶಿಫ್ಟ್ ಮಾಡ್ತೇವೆ.
ಹ್ಮ್ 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 ಹ್ಮ್
ಇವಾಗ ಪಾಲಿ ಹೌಸ್ ಇದೆ, ಎರಡು ಮೂರು ಶೆಡ್ಗಳಲ್ಲಿ ಇಟ್ಟಿದ್ದೇವೆ. ಇದನ್ನ ಬಿಸಿಲಲ್ಲಿಟ್ಟು ಹಾರ್ಡನಿಂಗ್ ಆದ ಮೇಲೆ ಕೊಡ್ತೇವೆ.
ಓ, ಇದು ಬಿಸಿಲಿಗಿಟ್ಟು ಸೀಸನಿಂಗ್ ಮಾಡೋದು ಇದು.
ಆ ಹಾರ್ಡನಿಂಗ್ ಮಾಡಬೇಕು, ಇಲ್ಲಾಂದ್ರೆ ಈಗ ಶೆಡ್ಡಿನೊಳಗೆ ಡೈರೆಕ್ಟ್ ಕೊಂಡು ಪ್ಲಾಂಟ್ ಮಾಡಿದ್ರೆ ನಮ್ಮ ವಾತಾವರಣಕ್ಕೆ ಸರಿಯಾಗಲ್ಲ.
ಹಾ
ಅದು ಎಲ್ಲ ಗಿಡಗಳಂಗೇನೆ, ಎಕ್ಸ್ಪೆಷಲಿ ಇದು ಹೊರಗಿನ ತಂದ ಗಿಡ ಆದ ಕಾರಣ.
ಹ್ಮ್ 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 ಈಗ ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಇದು? ಇದನ್ನ ಹಂಗೆ ಹಚ್ಬೋದಾ ಹೇಗಿದೆ?
ಹದಿನೈದು ಫೀಟ್ ಗ್ಯಾಪ್ ಅಲ್ಲಿ ಹಾಕಬಹುದು. ಹದಿನೈದು ಫೀಟ್ ಈಗ ಒಂದು ಎಕರೆ ಫುಲ್ ಹಾಕಬೇಕಂತ ನಾವು ಹೇಳಲ್ಲ.
ಹದಿನೈದು ಫೀಟ್. ಹಾ
ನಿಮಗೆ ಅಗರ ಜಾಗದಲ್ಲಿ ಬಾರ್ಡರ್ಗಳಲ್ಲಿ ತೋಟ ಸೈಡ್ಗಳಲ್ಲಿ ಒಂದು ಹತ್ತು ಇಪ್ಪತ್ತು ಮೂವತ್ತು ಗಿಡಗಳು ಹಾಕಿ, ಮತ್ತೆ ಚೆನ್ನಾಗಿ ಬಂದ ಮೇಲೆ ಜಾಸ್ತಿ ಹಾಕಿ.
ಹಾ ಹಾ
ಒಮ್ಮೆಲೆ ಒಂದು ಮೀಡಿಯಲ್ಲಿ ಬಂದ ಕಾರಣ, ಪೇಪರಲ್ಲಿ ನ್ಯೂಸ್ ಬಂದ ಕಾರಣ ಎಲ್ಲರೂ ಹಾಕ್ಲಿಕ್ಕೆ ಹೊರಡಬೇಡಿ.
ಹ್ಮ್ ಹ್ಮ್ ಅದರ ರಿಸಲ್ಟ್ ನೋಡ್ರಿ ಅಂತೀರಿ.
ಬೇರೆ ಗಿಡಗಳು ಹಾಕ್ತೇವಲ್ಲ, ಅದ್ರ ಜೊತೆಗೆ ಹತ್ತು ಗಿಡ ಹಾಕಿ ಬಿಡಿ. ಆ ನಾವೀಗ ನಮ್ಗೆ ಒಂದು ಗಿಡಕ್ಕೆ ಫೋನ್ ಮಾಡಿದ್ರೆ ಹತ್ತು ಗಿಡಕ್ಕೆ ಫೋನ್ ಮಾಡಿ ನಾವು ತಂದು ಕೊಡ್ತೇವೆ ಅವರಿಗೆ. ಆ ಗಿಡ ಆ ಸ್ಪಾಟ್ ಡೆಲಿವರಿ ಮಾಡ್ತೇವೆ ಅವರಿಗೆ.
ಹಾ ಹೌದು, ಹೌದಾ?
ಆ ಡೆಲಿವರಿ ಮಾಡ್ತೇವೆ.
ಎಲ್ಲಿಂದ ಫೋನ್ ಮಾಡಿದ್ರು?
ಎಲ್ಲಿಂದ ಫೋನ್ ಮಾಡಿದ್ರೆ ಡೆಲಿವರಿ ಮಾಡ್ತೇವೆ ನಾವು.
ಓಕೆ. ಈಗ ನಾನು ಇಲ್ಲಿ ಎಲ್ಲ ಹುಬ್ಳಿಯಲ್ಲಿ ಇದ್ದೀನಪ್ಪ ನಾನು.
ಹುಬ್ಬಳ್ಳಿ ಎಲ್ಲ, ರಾಯಚೂರು, ಬೀಜ ಬೀದರ್, ಬೆಲ್ಗಾಮ್ ಎಲ್ಲಿ ಆದ್ರೂ ನಾವು ತಂದು ಕೊಡ್ತೇವೆ.
ಹೌದಾ?
ಹಾ, ನಾಲ್ಕುನೂರು ರೂಪಾಯಿ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಹತ್ತು ರೂಪಾಯಿ, ನಲ್ ಹತ್ತು ಪರ್ಸೆಂಟೇಜ್ ನಲ್ವತ್ತು ರೂಪಾಯಿ ಜಾಸ್ತಿ ಆಗುತ್ತೆ.
ಎಷ್ಟಿದು ಒಂದು ಸಸಿಗೆ? ನಲವತ್ತು ರೂಪಾಯಿ.
ನಾಲ್ಕುನೂರ ನಲ್ವತ್ತು ರೂಪಾಯಿ ಆಗ್ತದೆ.
ನಾಲ್ಕುನೂರ ನಲವತ್ತು ಏನೋ ಕಳಿಸ್ತೀರಾ?
ನಮ್ಮದೇ ಗಾಡಿಗಳೆಲ್ಲ ಕಡೆ ಹೋಗ್ತಾ ಇಲ್ಲ ಹಲಸಿನ ಗಿಡಗಳು ತಗೊಂಡು, ಅದ್ರ ಜೊತೆಗೆ ಇದು ಕೂಡ ಕಳಿಸ್ತೇವೆ.
ಹಂಗಾಗಿ ಓಕೆ ಓಕೆ.
ನಾವು
ಇದು ಇದು ಫಸಲು ಬರೋಕೆ ಈಗ ನಟ್ಟ ಮೇಲೆ ಎಷ್ಟು ತಿಂಗಳಾಗುತ್ತೆ?
ಮೂರು ವರ್ಷದಿಂದ ನಾಲ್ಕು ವರ್ಷದೊಳಗೆ ಫಸಲು ಬರುತ್ತೆ. ಯಾಕಂದ್ರೆ ಬಂದಿದ್ದಾವೆ ಈಗ ಬಯಲುಸೀಮೆಲೆಲ್ಲ ಕೆಲವು ಕಡೆ ನಾಲ್ಕು ವರ್ಷದಲ್ಲಿ ಫಸಲು ಬಂದಿದ್ದೇವೆ.
ಹಾ ಹ್ಮ್
ನಮಗೆ ರೈತರು ಫೋನ್ ಮಾಡುದು ಖಾಲಿ ಹಲಸಿನ ಗಿಡಕ್ಕಿಂತ ಅದು ಕೂಡ ನಮ್ಮಲ್ಲಿ ಇದ್ದ ಎಲ್ಲ ಹಣ್ಣಿನ ಗಿಡಗಳ ಲಿಸ್ಟ್ ನಾವು ಅವರಿಗೆ ಶೇರ್ ಮಾಡ್ತೇವೆ.
ಹ್ಮ್ ಹ್ಮ್
ಈಗ ರಂಬುಟಾನ್, ಮ್ಯಾಂಗೋಸ್ಟಿನ್, ಹಲಸು, ಮಾವು, ಬಟರ್ ಫ್ರೂಟ್, ಸೀಬೆ ಹಣ್ಣು ಎಲ್ಲ ತೆಂಗಿನ ಹೈಬ್ರಿಡ್ ತೆಂಗಿನ ಗಿಡಗಳು ಎಲ್ಲದೊಂದು ಲಿಸ್ಟ್ ನಾವು ರೈತರಿಗೆ ಕಳಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅವರದನ್ನು ನೋಡಿ ಅವರಿಗೆ ಬೇಕಾದ ಗಿಡಗಳೆಲ್ಲ ಬುಕ್ಕಿಂಗ್ ಮಾಡ್ತೇವೆ.
ಹ್ಮ್
ಅದರ ಜೊತೆಗೆ ನಾವು ಮೆಕಡೋಮಿ ಕೂಡ ಬುಕ್ಕಿಂಗ್ ಮಾಡುವಾಗ ನಾವು ಕಳಿಸಿಕೊಡ್ತೇವೆ.
ಹ್ಮ್
ಏನ್ ನಮ್ದು ಎರಡು ಮೂರು ಗಾಡಿಗಳು ಆನ್ಲೈನ್ ಅಲ್ಲಿ ಸಪ್ಲೈ ಇದೆ.
ನಮ್ದು ಸ್ವಂತ ಸಿಸ್ಟಮ್, ನಾವು ಪಾರ್ಸೆಲ್ ಕಳಿಸೋದಲ್ಲ, ನಮ್ಮದೇ ಗಾಡಿಯಲ್ಲಿ ಕೊಂಡೋಗಿ ರೈತರಿಗೆ ಜಾಗಕ್ಕೆ ಮುಟ್ಟಿಸ್ತೇವೆ.
ಹಂಗಾದ್ರೆ ಒಂದು ಹೇಳಿ, ಒಂದು ಗಿಡದ ಲೆಕ್ಕಾಚಾರ ಹೇಳೋಣ, ಇಲ್ಲ ಅಂದ್ರೆ ಕನ್ಫ್ಯೂಷನ್ ಆಗುತ್ತೆ ಅವ್ರಿಗೆ. ಒಂದು ಮರ ನಟ್ಟ ಮೇಲೆ ನಾಲ್ಕು ವರ್ಷ ಆದ ನಂತರ ಎಷ್ಟು ಒಂದು ಗಿಡಕ್ಕೆ ಬೆಳೆ ಬರುತ್ತೆ ಅಂತ ಒಂದು ಅಂದಾಜು ಲೆಕ್ಕ.
ಈಗ ಇದು ಹೊಸ ಬೆಳೆ ನಮ್ಮ ಊರಿಗೆ, ಇದರದ್ದು ಕರೆಕ್ಟ್ ಒಂದು ಲೆಕ್ಕಾಚಾರದ ವ್ಯಾಪಾರ ಲಾಭ ಎಷ್ಟು ಬರ್ತದೆ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ಏಕರ್ ಕಟ್ಟೆ ಕೃಷಿ ಮಾಡಬೇಡ ಇಲ್ಲ.
ಹ್ಮ್
ಇಲ್ಲಿ ಕಾಯಿ ಆದ ಮೇಲೆ ಕೂಡ ಫ್ಯೂಚರ್ ಏನಾದರೂ ಹೊಸ ರೋಗಗಳನ್ನ ನಮ್ಮ ಇಲ್ಲಿ ಬಂದ್ರೆ ಒಂದು ವೇಳೆ ಏಕರ್ ಕಟ್ಟೆ ನಟ್ಟು ಲೋಸ್ ಮಾಡಿಕೊಳ್ಳೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಒಂದು ಮರದಲ್ಲಿ ನಿಮಗೆ ಹತ್ತು ಕೆಜಿ ಕಾಯಿ ಸಿಕ್ಕಿದ್ರು ಕೂಡ ಒಂದು ಕೆಜಿಗೆ ಎರಡು ಸಾವಿರ ರೂಪಾಯಿ ಹೋಲ್ಸೇಲ್ ಸಿಕ್ಕಿದ್ರು, ಇಪ್ಪತ್ತು ಸಾವಿರ ರೂಪಾಯಿ ಸಿಕ್ಕಿದಿಲ್ಲ, ಸೈಡ್ಗಳಲ್ಲಿ ನಟ್ಟು ಬಿಡಿ, ಆದಾಯ ಬಂದ್ರೆ ಮತ್ತೆ ಮುಂದೆ ಮಾಡಿ.
ಹ್ಮ್ ಓಹೋ ಹೋ.
ಒಮ್ಮೆಲೆ ತಾವು ರಾಶಿ ರಾಶಿ ಹಾಕಿ ಸಾವಿರ ಸಾವಿರ ಹಾಕಿದ್ಲಿಕ್ಕೆ ಹೋಗಬೇಡಿ.
ಹಿಂದೆ ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಬೆಳೆದಿದ್ದಾರಲ್ಲ, ಅಲ್ಲಿ ಡಾಟಾ ಇಲ್ವಾ ನಿಮ್ಮ ಹತ್ರ? ಅಲ್ಲಿ ಅಲ್ಲಿ ಏನಂತ
ಅಲ್ಲಿದೆ, ಅಲ್ಲಿ ಅಲ್ಲಿ ಒಂದು ಮರದಲ್ಲಿ ಲಕ್ಷ ಕಟ್ಟೆ ಹಿಂಗ ಬರುವ ಮರಗಳಿದೆ.
ಒಂದು ಒಂದು ಮರಕ್ಕೆ
ಒಂದೇ ಮರದಿಂದ ಲಕ್ಷ ಕಟ್ಟೆ ಹಿಂಗ ಬರುವ ಒಂದು ಮರಗಳಿದೆ ಅಲ್ಲಿ, ಸಾವಿರಾರು ಕಾಯಿ ಬರುವ ಒಂದು ಮರಗಳಿದೆ.
ಓಹೋ ಓ ಹಾಂ
ಅದೇ ಕ್ವಾಲಿಟಿಯಲ್ಲಿ ಮರ ಇಲ್ಲಿ ಬರ್ತದ, ಅದೇ ಕ್ವಾಲಿಟಿ ಕಾಯಿ ಇಲ್ಲಿ ಬರ್ತದ.
ಹ್ಮ್
ಮತ್ತು ಆ ಮರಗಳಿಗೆ ಏನಾದರೂ ನಮ್ಮ ವಾತಾವರಣದ ಏನಾದರೂ ಫಂಗಸ್ ಅಂತ ಏನಾದರೂ ಅಟ್ಯಾಕ್ ಆಗ್ತದ, ಅದೆಲ್ಲ ನಮಗೆ ಸ್ಟಡಿ ಮಾಡಬೇಕಷ್ಟೇ. ಮತ್ತೆ ಈಗ G K V K I H R ಅಂತ ಯೂನಿವರ್ಸಿಟಿಗಳು ಮೆಕಡೋಮಿ ಬಗ್ಗೆ ಏನೋ ಸ್ಟಡಿ ರಿಪೋರ್ಟ್ ಏನೋ ಹೊರಗೆ ಬಿಡಲಿಲ್ಲ, ನಿಧಾನವಾಗಿ ಅವ್ರು ಮಾಡ್ತಾರಲ್ಲ ನಮ್ಮ ಆವಾಗ ಜನಗಳಿಗೆ ಇನ್ನೂ ಇಂಟ್ರೆಸ್ಟ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬಹುದು.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಇಂಟ್ರೆಸ್ಟ್ ಇದ್ದವರು ಹತ್ತು ಗಿಡ ಹಾಕಲಿ, ಐವತ್ತು ಗಿಡ ಹಾಕಲಿ, ನೂರಿಂದ ನೂರು ಮುನ್ನೂರಲ್ಲಿ ಹಾಕೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಇದೀಗ ಈಗ ನನ್ನ ನಾಲ್ಕು ಸಾವಿರ ಗಿಡ ಇದ್ರೆ ಇದರಲ್ಲಿ ಕಡಿಮೆ ಐದು ಸಾವಿರ ಗಿಡ ಆಲ್ರೆಡಿ ಬುಕಿಂಗ್ ಆಗಿದೆ. ಸೊ ನನ್ನಲ್ಲಿ ಏಳೆಂಟು ಸಾವಿರ ಗಿಡ ತರಿಸಿ ಕೂಡ, ತರಿಸಲಿಕ್ಕೆ ಮುಂಚೆನೆ ನಾವು ಕೆಲವು ರೈತರ ಹತ್ರ ಕೇಳಿದ್ರೆ ನಿಮಗೆ ಗಿಡ ಬೇಕಂತ ಹೇಳುವಾಗ ತಾವು ಆಗ ನಮಗೆ ಒಳ್ಳೆ ರೆಸ್ಪಾನ್ಸ್ ಇದ್ದ ಕಾರಣ ತರಿಸಿದ್ದೇವೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಐದು ಸಾವಿರ ಗಿಡಕ್ಕಿಂತ ಜಾಸ್ತಿ ಆಲ್ರೆಡಿ ಬುಕಿಂಗ್ ಇದೆ. ಮಳೆಗಾಲ ಆಗುದೆಲ್ಲ ಸೇಲಾಗಿ ಹೋಗ್ತದೆ.
ಹೌದಾ?
ಹಾ, ನಾವು ಅದೇ ಹೊಸ ಬುಕಿಂಗ್ ಹೊಸ ಓಟು ಕೊಟ್ಟಿದ್ದೇವೆ.
ಓ, ಈಗ ಬಂದವ್ರು ಯಾರು ಮತ್ತೆ ಬೇಕು ಅಂದ್ರೆ ಕಾಯ್ಬೇಕಂಗಾರ ಅವರು?
ಅಲ್ಲ, ಇದೆ, ಎಕ್ಸ್ಟ್ರಾ ಇದೆ.
ಇದೆ
ಮತ್ತೆ ಯಾರಿಗೂ ಈಗ ಇವಾಗ ಅಲ್ಲಲ್ಲ, ಮಳೆಗಾಲಕ್ಕೆ ಅಲ್ವಾ ಈಗ ತಗೊಂಡು ಒಂದೆರಡೆಲ್ಲ ತಗೊಳ್ಳೋದಷ್ಟೇ ಗಿಡಗಳು.
ಮಳೆಗಾಲಕ್ಕೆ.
ನಮಗೆ ಸೀಸನ್ ಆಗಿ ಹೈಯೆಸ್ಟ್ ನಮ್ದು ಲೈನಲ್ಲಿ ಹೋಗೋದು ಮಳೆಗಾಲದಲ್ಲಿ.
ಹ್ಮ್ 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 ಈಗ ನಾಲ್ಕು ಸಾವಿರ ಅಂತ ಹೇಳಿದ್ರಿ, ಅದು ರಾ ಫೈನಲ್ ಸ್ಟೇಜಿಗೆ ನೀವು ಹೇಳಿದ್ದೀಗ ಅದು ನಮಗೆ ಕಾಣಿಸುವಂಥದ್ದು.
ಹೌದು,
ರೈತರಿಂದ ತಗೊಳ್ಳೋದು ರಾ ಮೆಟೀರಿಯಲ್ ಆಗಿರುತ್ತೆ, ಅದಕ್ಕೆ ಎಷ್ಟು ಬರುತ್ತೆ ಅದು ಏನೋ?
ಈಗ ರೈತರಿಂದ ಪರ್ಚೇಸ್ ಮಾಡಿ ಮತ್ತೆ ಸೇಲ್ ಮಾಡುವ ಅವಶ್ಯಕತೆ ಇಲ್ಲ. ಈಗ ರೈತರ ಹತ್ರ ಇದ್ರೆ ಅವರಿಗೆ ಡೈರೆಕ್ಟೇ ಸೇಲ್ ಮಾಡಬಹುದು.
ಹ್ಮ್ ಹಾ ಹಾ ಹಾ
ಆ ಒಂದು ಸ್ಟೇಜಲ್ಲಿ ಇದಾವಲ್ಲ. ಈಗ ಪ್ರೊಡಕ್ಷನ್ ಜಾಸ್ತಿ ಆಗೋ ಮಾತ್ರ ಅಲ್ಲ, ಮಿಡಿಲಲ್ಲಿ ಇನ್ನೊಬ್ಬರನ್ನು ಕೂಡ ಅದನ್ನು ತೆಗೆದು ಮಾರುವ ಅವಶ್ಯಕತೆ ಬರುದು.
ಓಕೆ ಓಕೆ. ಹ್ಮ್ ಅಲ್ಲ, ಈಗ ಗೋಡಂಬಿ ಪ್ರೊಸೆಸ್ ನೋಡಿದ್ರೆ ಅದು ಮೊದಲು ಇದರಲ್ಲಿರುತ್ತೆ, ಆಮೇಲೆ ಇನ್ನೊಂದು ಕಡೆ ಹೋಗುತ್ತೆ, ಸಿಪ್ಪೆ ಸುಲಿತಾರೆ, ಅದಕ್ಕೊಂದು ದೊಡ್ಡ ಕತೆ ಇದೆ ಅದನ್ನ ಮಾಡೋದು. ಇದಕ್ಕೂ ಹಂಗಿದೆಯಾ ಅಂತ ಕೇಳಿದೆ.
ಅದಕ್ಕಿಂತ ದೊಡ್ಡ ಕಥೆ ಇದೆ. ಇದರಲ್ಲಿ ಸಿಪ್ಪೆ ಹೊಡಿಬೇಕಾದ್ರೆ ಅದಕ್ಕೆ ಸಣ್ಣ ಒಂದು ಕಟ್ ಕಟ್ಟರ್ ಇದೆ.
<laughs> ಹಾ
ಆ ಕಟ್ಟರಲ್ಲಿ ಕರೆಕ್ಟ್ ಟಕ್ಕನ್ನು ತುಂಡು ಮಾಡಿದ ಕೂಡಲೇ ಅದು ಎರಡು ತೆಂಗಿನಕಾಯಿ ಹೊಡೆದಾಗ ಎರಡು ಪೀಸ್ ಆಗ್ತದೆ.
ಹಾ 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 ಹಾ
ತೆಂಗಿನಕಾಯಿ ಅಷ್ಟು ದೊಡ್ಡದಲ್ಲ, ಇದು ಇರುವುದೊಂದು ಪುನಃ ಪುಣದ ಕಾಯಿ ಅಷ್ಟೇ, ಒಂದು ಒಂದೂವರೆ ಇಂಚು ಮ್ಯಾಕ್ಸಿಮಮ್.
ಈ ಅಡಿಕೆ ಇರುತ್ತಲ್ಲ ಅಷ್ಟಿರುತ್ತಾ?
ಆ ಒಣಗಿದ ದೊಡ್ಡ ಅಡಿಕೆ ಅಷ್ಟು ಇರ್ತದೆ, ಒಳಗಿನ ಅಡಿಕೆ ಅಷ್ಟು, ಸಿಪ್ಪೆ ಸಮೇತ ಅಷ್ಟೇ ಇರ್ತದೆ.
ಅಷ್ಟಿರ್ತದೆ. ಹ್ಮ್ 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 ಈ ನಮಗೆ ಒಂದು ಗೊತ್ತು, ನೀವು ತಳಿ ಏನೇನು ಬೆಳೆದಿದ್ರಿ, ಹಲಸು ದಂಡೆ ನಿಮ್ಮ ತಿಂದಿದ್ದೀವಿ, ಹಾಕಿದೀವಿ, ಬೆಳೆದಿದ್ದೀವಿ, ಲಾಭ ನೋಡಿದೀವಿ, ನಿಮ್ಮನ್ನು ನಂಬಿದೀವಪ್ಪ, ಒಟ್ಟು ನಂಬಿಕೆ ಇದೆ.
ಆ
ಈಗೂ ನಾನು ಇದನ್ನ ಅನಿಲ್ ಅವ್ರು ಹೇಳ್ತಾ ಇದಾರೆ ಅಂತ ನಂಬ್ತಾ ಇದ್ದೀನಿ. ನಮಗ್ ಗೊತ್ತಿಲ್ಲ, ಹಿಂಗ್ ನೂರ ಎಂಟು ಏನೇನೋ ತೊಂಬತ್ತು ಅದನ್ನ ಬೆಳೀರಿ ಇದನ್ನ ಬೆಳೀರಿ, ದಿವ್ಸಕ್ಕೊಂದು ತರ್ತೀರಿ ಬೆಳೀರಿ ಅಂತಾರೆ, ಗೊತ್ತಿರಲ್ಲ. ಈಗ ಇದು ಯಾವ ಆಸ್ಟ್ರೇಲಿಯಾದಿಂದ ಬಂದಿದೆ ಅಂತ ಹೇಳಿದ್ರಿ, ಹೌದಾ?
ಹೌದು ಹೌದು ಸರ್.
ಕರೇನ್ರಿ ನಿಜಕ್ಕೂ?
ನೋಡಿ, ನಾವು ಎಲ್ಲ ತಳಿಗಳು ನಮ್ಮ ಕಾಫಿಯಲ್ಲಿಂದ ಬಂದಿರುವುದು, ಬ್ರೆಜಿಲಿಂದ ಬಂದಿರುವಂಥದ್ದು.
ಹಾಂ ಹಾಂ
ಇವಾಗ ಎಲ್ಲ ಕಡೆ ಇದೆ ಅದು. ಬ್ರೆಜಿಲ್ ಒಂದು ಕೊಂದು ಕಾಫಿ ಕುಡ್ಲಿಕ್ಕೆ ಬ್ರೆಜಿಲ್ ಹೋಗ್ಬೇಕಂದಿಲ್ಲ, ಹಂಗೆ ಪಪ್ಪಾಯ ಪೋರ್ಚುಗೀಸ್ ಬಂದಿರೋದಿಲ್ಲ, ಅದು ಎಲ್ಲ ಬೇರೆ ದೇಶದ ಬಂದಿರುವಂಥದ್ದೇ.
ಹಾಂ ಹಂಗೆ ಹಾಂ ಹಾಂ
ರಂಬುಟಾನ್ ಅನ್ನು ಗೊತ್ತಿಲ್ಲ, ರಂಬುಟಾನ್ ಮಲೇಷ್ಯಾ, ಸಿಂಗಾಪುರ್, ಮ್ಯಾಂಗೋಸ್ಟಿನ್, ಆ ಥರ ಹೊರಗಿನ ದೇಶ ಹಣ್ಣುಗಳು ಸುಮಾರು ನಮ್ಮಲ್ಲಿ ಬೆಳೀತಾ ಇದ್ದಾವೆ.
ಹಾಂ ಹಾಂ ಓಹೋ
ನಮ್ಮ ಈ ಊರಿನ ಹಣ್ಣುಗಳು ಹೊರಗಿನ ದೇಶದಲ್ಲಿ ಸುಮಾರು ಬೆಳೀತಾ ಇದ್ದಾವೆ.
ಓ ಅವು ನಮ್ಮ
ಅದರಲ್ಲಿ ಹಳಸೆಲ್ಲ ಬೇರೆ ಎಲ್ಲೆಲ್ಲ ಹೋಗಿದ್ದಾವೆ, ಮಾವುಗಳೆಲ್ಲ.
ಹ್ಞೂ
ಆ ಥರ ಇದೊಂದು ಪರವೂರಿನ ಹಣ್ಣು ನಿಲ್ಕೊಂಡು ಇಲ್ಲಿ ನೆಟ್ಟ ನಿಲ್ಕೊಂಡು ಆಗದೇ ಇರಲಿಕ್ಕೆ ಚಾನ್ಸ್ ಇಲ್ಲ, ಆಗುತ್ತೆ.
ಹ್ಞೂ
ಆದ್ರೆ ನಮ್ಮ ಇಡೀ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಎಲ್ಲ ಮೂಲೆಯಲ್ಲಿ ಬರಲ್ಲ. ನಮಗೆ ಬೇರೆ ಬೇರೆ ಕ್ಲೈಮೇಟ್ ಇದೆ, ಟ್ರಾಪಿಕಲ್, ಸಬ್ ಟ್ರಾಪಿಕಲ್, ಆ ಥರ ಬೇರೆ ಬೇರೆ ಇದೆ ಅಲ್ಲ.
ಹ್ಞೂ
ಇದು ಆ ಏರಿಯಲ್ಲಿ ಬೆಳೆಯುವಂಥ ವಾತಾವರಣದಲ್ಲಿದೆ ಬಯಲುಸೀಮೆ ಮತ್ತು ಅರಮಲೆನಾಡುಗಳಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ ಬಯಲು ಸೀಮೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಬರ್ತಾ?
ಆ ಬರುತ್ತೆ ಬರುತ್ತೆ ಬರುತ್ತೆ. ಮತ್ತು ನಮ್ಮ
ಅಲ್ಲ, ನೀರಾವರಿ ಗಿರಾವರಿ ಏನಿಲ್ಲ ನಮ್ಮಲ್ಲಿ.
ಅಲ್ಲ, ಇದು ಎಲೆ ನೋಡಿದ್ರಲ್ಲ, ಇಷ್ಟು ದಿನ ನೀರಿಲ್ಲ ಆದ್ರೂ ಕೂಡ ಎಲೆ ಡ್ರೈ ಆಗಿದೆ. ಆದ್ರೂ ಒಂದು ಎಲೆ ಗಿಡ ಸಾಯಿಲ್ ಡ್ಯಾಮೇಜ್ ಆಗಿಲ್ಲ. ಎಲೆ ನೋಡಿದ್ರಲ್ಲಿ ಹಪ್ಪಳ ಹಪ್ಪಳದಾಗಿಲ್ವಾ ಬರುತ್ತೆ.
ಹಾಂ, ಈ ಪೇಪರ್ ಥರ ಇದೆ. ಹಾಂ, ಹೌದಾ?
ಮತ್ತೆ ಇನ್ನ ನಾನು ಇನ್ನೊಂದು ಹೇಳ್ತೇವೆ, ನೀವು ಅದಕ್ಕೆ ನಾವು ಹೇಳಿದ್ದು, ನೀವು ಎಕರೆ ಕಟ್ಟೆ ಕೃಷಿ ಮಾಡಬೇಡಿ, ಇದ್ರಲ್ಲಿ ಆದಾಯ ನೋಡಿ, ಹತ್ತು ಗಿಡ ಹಾಕಿ ನೋಡಿ, ಸ್ವಲ್ಪ ತಾಳ್ಮೆ ತಗೊಳ್ಳಿ.
ಹಾಂ ಹಾಂ
ಒಮ್ಮೆಲೆ ಹಣ ಮಾಡಬೇಕಂದ್ರೆ ನೂರು ನೂರು ಹಾಕಬೇಡಿ.
ಓ ಹಂಗೆ. ಹಾಂ
ಆ ನಿಮ್ಮ ನಮ್ಮ ಜಮೀನ ಸೈಡ್ಗಳಲ್ಲಿಯಾ, ಆಟದ ನಮ್ಮ ದನದ ಹಟ್ಟಿಯ ಸೈಡಲ್ಲಿಯಾ ದನ ತಿನ್ನುದಿಲ್ಲ, ಮೇಕೆ ಮೇಕೆ ತಿನ್ನಲ್ಲ, ಯಾಕಂದ್ರೆ ಇದು ಮುಟ್ಟುವಾಗಲೇ ಮುಳ್ಳುದ ಕಾರಣ ಮುಟ್ಟುದಿಲ್ಲ, ತಿನ್ನುದಿಲ್ಲ.
ಹಾಂ, ಇದನ್ನ ದನ ತಿನ್ನಲ್ಲ. ವಾ,
ಎಲ್ಲಾದ್ರೂ ಹತ್ತು ಗಿಡ ಹಾಕಿ ಬಿಡಿ, ಬಂದು ಇನ್ಕಮ್ ಬಂದ್ರೆ ಚೆನ್ನಾಗಿ ಬಂದ್ರೆ ಮತ್ತೆ ಮುಂದಕ್ಕೆ ಹಾಕಿ.
ಹಂಗಾರೆ ಇದಕ್ಕೆ ಭಾಳ ಮೇಜರ್ ಅಂದರೆ ನೀರು ಬೇಕಾಗಿಲ್ಲ, ಬಿಸಿಲು ಹೆಚ್ಚಿರೋ ಪ್ರದೇಶ
ನೀರು ಕಡಿಮೆ ನೀರು ಸಾಕು, ನೀರು ಬೇಕಾಗಿಲ್ಲ ಅನ್ನಲ್ಲ, ಯಾವ ಗಿಡಗಳು ಬೆಳೀಲಿಕ್ಕೆ ಒಂದೆರಡು ವರ್ಷ ನೀರು ಬೇಕಾಗ್ತದೆ.
ಅದು ಬೇಕು. ಹಾಂ ಹಾಂ,
ನೀರು ಬೇಡ ಅಂದ್ರೆ ಸಣ್ಣ ಗಿಡಗಳು ಡೈರೆಕ್ಟ್ ಮಣ್ಣಿಗೆ ಹಾಕಿ ಬಿಟ್ಟರೆ ಅದು ಒಣಗಿ ಹೋಗ್ತದೆ.
ಅದು ಅದು ಓಕೆ, ಅದು ಗೊತ್ತು. ಓಕೆ, ಹಂಗಾರೆ ಈ ಕಡೆ ಈ ಎಷ್ಟು ಸ್ಟಾಕ್ ಇದೆ ಸರ್ ನಿಮ್ಮ ಕಡೆ?
ಈಗ ನನ್ನ ಹತ್ರ ಇಷ್ಟು ಗಿಡ ತರಿಸದಲ್ಲಿ ಡ್ಯಾಮೇಜ್ ಎಲ್ಲ ಹೋಗಿ ಒಂದು ಆರೂವರೆ ಸಾವಿರ ಗಿಡ ನನ್ನ ಹತ್ರ ಇರ್ಬೋದು.
ಏಳು ಸಾವಿರ ಗಿಡ ಇದೆ.
ಹಾ,
ಹಂಗಾರೆ ನಿಮ್ಮಲ್ಲಿ ಬಂದರೆ ಅಥವಾ ಫೋನ್ ಮಾಡಿದರೆ ಅಥವಾ ಕಳಿಸ್ಕೊಡ್ಬೋದಾ?
ನಾವು ಕಳಿಸಿ ಕೊಡ್ಬೋದು ಕೊಡ್ಬೋದು.
ಹಂಗಾರೆ ಇದ್ರ ಅಡ್ರೆಸ್ಸು ಫೋನ್ ನಂಬರ್ ಹೇಳ್ಬಿಡ್ರಲ್ಲ,
ಜಾಕ್ ಅನಿಲನ್ನ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸೀದಾ ಇಲ್ಲಿಗೆ ಬರ್ಬೋದು.
ಹೊಸದಾಗಿ ನೋಡ್ತಾ ಇರೋರಿಗೆ ಗೊತ್ತಾಗ್ಲಿ ಅಂತ ಕೇಳಿದೆ.
ನನ್ನ ಮೊಬೈಲ್ ನಂಬರ್ ಎಲ್ಲಿ ಬಿಡ್ಲ್ಯಾ?
ಹಾಂ, ಹೇಳ್ಬಿಡಿ.
Nine double four eight double seven eight four nine seven.
ಹಾಂ ಹಾಂ, ಹೌದಾ?
Jack Anil ಅಂತ ಗೂಗಲ್ ಸರ್ಚ್ ಮಾಡಿದ್ರೆ
ಅವ್ರು ಬಂದರೆ ಮಾಹಿತಿನೂ ಕೊಡ್ತೀರಿ, ಮ ಗಿಡನೂ ಕೊಡ್ತೀರಿ.
ಮಾಹಿತಿ ನನಗೆ ಗೊತ್ತಿದ್ದ ಮಾಹಿತಿಯಲ್ಲಿ ಕೊಡ್ಬೋದು. ನಾನು ಸ್ಟಡಿ ಮಾಡ್ತಾ ಇದ್ದೇವೆ.
ಹಾಂ, ಮಾಡ್ತಾ ಇದ್ದೀರಿ. ಆಗಲಿ ಬಿಡಿ, ಈಗ ಎಲ್ಲ ಮಾಡಿನೇ ಎಲ್ಲವೂ ಸಕ್ಸಸ್ ಆಗಿದೆ ಸರ್ ನೀವು ಮಾಡಿದ್ದು. ನಿಮ್ಮ ಮೇಲೆ ಒಂದು ನಂಬಿಕೆ ನಮಗೇನು ಅಂತಂದರೆ, ಯಾವ್ದು ಮಾಡಿದರೂ ಒಳ್ಳೇದು ಕೊಡ್ತೀರಿ, ಯಾವ್ದು ಮಾಡಿದರೂ ಒಳ್ಳೇದಾಗ್ತಿದೆ ಅಂತ ನಾವು ನಂಬಿದ್ದೀವಿ. ಆಮೇಲೆ ರೈತರ ಪರವಾಗಿ ನಾನು ನಿಂತ್ಕೊಂಡು ಮಾತಾಡಿರೋದ್ರಿಂದ ನನ್ನ ಪ್ರಶ್ನೆ ಖಾರವಾಗಿ ಭಾವಿಸಬೇಡಿ ದಯವಿಟ್ಟು.
<laughs> ಇಲ್ಲ ಇಲ್ಲ ಇಲ್ಲ
ಯಾಕೆ ಅಂದರೆ ನನ್ನನ್ನು ಒಂದಿಷ್ಟು ಜನ ನಂಬಿದ್ದಾರೆ. ಯಾಕೆ ಹೊಸ ಹೊಸ ತಳಿನ ಪರಿಚಯ ಮಾಡಿಸೋದಕ್ಕೆ ಭಯ ಆಗುತ್ತೆ, ಅದಕ್ಕೆ ಕೇಳಿದೆ.
ಇಲ್ಲ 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 ನಾನು ಅಲ್ಲ, ಅದರಿಂದಾಗಿ ನಾವು ಹೇಳುದು ಬಲ್ಕಾಗಿ ಕೃಷಿ ಮಾಡಿಬಿಡಿ, ಹತ್ತು ಗಿಡ ಹಾಕಿ ಬಿಡಿ ಇಂದ
ಹತ್ತು ಗಿಡ ಹಾಕಿಬಿಡಿ, ಸೂಪರ್.
ನಿಮಗೆ ಇರಲಿ ಗಿಡ
ನಮಗೆ ಇಲ್ಲ, thank you. ನಾಲ್ಕು ವರ್ಷ ಆದಮೇಲೆ ಒಂದು ಒಳ್ಳೆ ಫಸಲು ನಾವು ತೊಗೋಬೋದು ಹಂಗಾರೆ.
ಎಕ್ಸ್ಪೆಕ್ಟ್ ಮಾಡ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು
ಹಾಂ, ನಾಲ್ಕು ಸಾವಿರ ರೂಪಾಯಿ K G. <laughs> Super, thank you thank you thank you sir, thank you. ಮತ್ತೊಮ್ಮೆ ಭೇಟಿ ಆಗಿದ್ದಕ್ಕೆ ಹೊಸದೇನೋ ಪರಿಚಯ ಮಾಡಿಕೊಟ್ರಿ. ಹಾಂ, ಅದ್ಭುತ, ಒಳ್ಳೇದಾಗಲಿ, thank you.
ಸರ್.